ಶಿರೂರು ಗುಡ್ಡ ಕುಸಿತ ದುರಂತದ ಬಳಿಕ ನಡೆಯುತ್ತಿರುವ ಮೂರನೇ ಹಂತದ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ತಂದೆಯ ಮೃತದೇಹದ ಮೂಳೆಯಾದರೂ ಸಿಗುತ್ತದೆಯೇ ಎಂಬ ಆಶಾಭಾವದಲ್ಲಿ ಮಕ್ಕಳು ಶೋಧ ಕಾರ್ಯಾಚರಣೆಯ ಸ್ಥಳದಲ್ಲಿ ಕಾದು ಕುಳಿತಿದ್ದಾರೆ.
ಶಿರೂರು ಗುಡ್ಡ ಕುಸಿತ ದುರಂತದ ಬಳಿಕ ನಡೆಯುತ್ತಿರುವ ಮೂರನೇ ಹಂತದ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಗಂಗಾವಳಿ ನದಿ ಅಂಚಿಗೆ ಮತ್ತು ಹೆದ್ದಾರಿ ಅಂಚಿನಿಂದ ನೆಲಸಮವಾಗಿ ಜರಿದು ಹೋಗಿದ್ದ ಲಕ್ಷ್ಮಣ್ ನಾಯ್ಕ್ ಟೀ ಸ್ಟಾಲ್ ಹಿಂಬದಿ ಪ್ರದೇಶದಲ್ಲಿ ರಾಶಿ ರಾಶಿಯಾಗಿ ಬಿದ್ದಿರುವ ಕಲ್ಲು ಮತ್ತು ಮಣ್ಣುಗಳನ್ನು ಪಕ್ಕಕ್ಕೆ ಸರಿಸಿ ನಾಪತ್ತೆಯಾಗಿರುವ ಜಗನ್ನಾಥ್ ನಾಯ್ಕ್ ಮತ್ತು ಲೋಕೇಶ್ ನಾಯ್ಕ್ ಹಾಗೂ ಹೋಟೆಲಿನ ಅವಶೇಷಗಳ ಪತ್ತೆಗೆ ತೀವ್ರ ಶೋಧ ನಡೆಸಲಾಗುತ್ತಿದೆ. ಈ ಕುರಿತು ಕಾದು ಕುಳಿತಿದ್ದ ಜಗನ್ನಾಥ್ ಮಗಳು ಕೃತಿಕಾ ವಿಸ್ಮಯ ಟಿವಿಯೊಂದಿಗೆ ಮಾತನಾಡಿ, ನಮ್ಮ ಕುಟುಂಬದ ಯಜಮಾನನಾಗಿದ್ದ ತಂದೆ ಜಗನ್ನಾಥ್ ನಾಯ್ಕ್ ಈವರೆಗೂ ಪತ್ತೆಯಾಗದ ಕೊರಗು ನಮ್ಮಲ್ಲಿದೆ. ಶಾಸಕ ಸತೀಶ್ ಸೈಲ್ ಈ ಮೊದಲಿನಿಂದಲೂ ನಮಗೆ ಸಾಂತ್ವನ ಮತ್ತು ಧೈರ್ಯ ಹೇಳುತ್ತಿದ್ದು, ಕಾರ್ಯಾಚರಣೆ ನಡೆಯುವ ಸ್ಥಳದಲ್ಲಿ ನಮಗೆ ಇರಲು ಅವಕಾಶ ಮಾಡಿಕೊಟ್ಟು ನಾವು ತೋರಿಸಿದ ಮಣ್ಣುಗಳ ರಾಶಿ ಹಾಗೂ ನದಿ ನೀರಿನ ಪ್ರದೇಶದಲ್ಲಿ ಶೋಧ ಕಾರ್ಯಕ್ಕೆ ಮುಕ್ತ ಅವಕಾಶ ನೀಡಿದ್ದು, ಮಹೇಂದ್ರ ಡೊಂಗ್ರೆ ನೇತೃತ್ವದ ಡ್ರೆಜ್ಜಿಂಗ್ ಟೀಮ್ ಸಂಪೂರ್ಣ ಪ್ರಯತ್ನ ಮುಂದುವರಿಸುತ್ತಿದೆ. ಹೀಗಾಗಿ ಈಗಲೂ ನಮಗೆ ನಮ್ಮ ತಂದೆಯ ಮೃತದೇಹ ಪೂರ್ತಿಯಾಗಿ ಸಿಗದಿದ್ದರೂ ಮೂಳೆಯಾದರೂ ದೊರೆತಿತ್ತೋ ಎಂಬ ಆಶಾಭಾವನೆ ವ್ಯಕ್ತಪಡಿಸಿ ನಮ್ಮ ಕುಟುಂಬದ ನೋವಿನಲ್ಲಿ ಜೊತೆಯಾಗಿ ಧೈರ್ಯ ತುಂಬುತ್ತಿರುವ ಮತ್ತು ನೆರವು ನೀಡಿದ ಸರ್ವರಿಗೂ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದರು.
ಜುಲೈ ಹದಿನಾರರಂದು ಗುಡ್ಡ ಕುಸಿತ ಆದಾಗ ನಮ್ಮ ತಂದೆಯವರು ಇಲ್ಲಿ ಕೆಲ್ಸಕ್ಕೆ ಬಂದಿದ್ದರು. ನಮ್ಮ ಮನೇಲಿ ಮೂರು ಜನ ಹೆಣ್ಮಕ್ಳು, ನಾನು, ನಮ್ಮ ತಂಗಿ ಮತ್ತು ನಮ್ಮ ಅಕ್ಕ, ಇನ್ನೊಬ್ರು ಮದುವೆ ಆಗಿದ್ದಾರೆ, ಮತ್ತು ನಮ್ಮಮ್ಮ. ಈಗ ನಮ್ಮ ತಂದೆಯವ್ರದ್ದು ದಿನಾಲು ದಿನಗೂಲಿ ಮಾಡಿಕೊಂಡು ನಮ್ಮ ಸಂಸಾರ ನಡೆಸ್ತಾ ಇದ್ರು. ಎಷ್ಟು ಬಂದರೂ ಅಷ್ಟರಲ್ಲೇ ನಾವು ಖುಷಿಯಾಗಿದ್ವಿ. ಈಗ ನಮ್ಮ ತಂದೆನೇ ಇಲ್ಲ, ಈಗ ನಮ್ಮದು ಮನೆದು ಆಧಾರ ಸ್ತಂಭನೇ ಹೋಗ್ಬಿಟ್ಟಿದೆ. ಅದು ಇನ್ನೂ ಮತ್ತು ಬಾಡಿನೂ ಸಿಗಲಿಲ್ಲ ನಮಗೆ. ಮತ್ತು ನಿನ್ನೆ ಮಾನ್ಯ ಶಾಸಕರಾದ ಸತೀಶ್ ಸೈಲ್ ಅವರು ನಮ್ಗೆ ಭರವಸೆ ನೀಡಿದ್ದಾರೆ, ಹುಡುಕ್ ಕೊಡ್ತೀವಿ, ಏನಾದರೂ ಮಾಡಿ ನಿಮ್ಮ ತಂದೆಯವ್ರ ಕಡೆ ಬರೀ ಏನಾದರೂ ಹುಡುಕ್ ಕೊಡ್ತೀವಿ ನಾವು, ಭರವಸೆ ಕಳ್ಕೊಳ್ಬೇಡಿ ಅಂತ ನಮಗೆ, ನೀವು ನಮ್ಮ ತ ಮಗಳ ಥರ ಅಂತ ಹೇಳಿ ತುಂಬ ಸಾಂತ್ವನ ಮಾಡಿದರು. ನಿನ್ನೆ ತುಂಬ ಭರವಸೆ ಕೊಟ್ಟಿದ್ದಾರೆ ನಮಗೆ. ಅವ್ರ ಮೇಲೆ ನಾನು ತುಂಬ ನಂಬಿಕೆ ಇಟ್ಕೊಂಡಿದ್ದೆ ಸತೀಶ್ ಸೈಲ್ ಸರ್ ಮೇಲೆ. ಅವ್ರು ಹುಡುಕ್ತಾರೆ ಅಂತ ನಂಬಿಕೆ ಇದೆ. ಮತ್ತು ಐದು ದಿನ ಎಕ್ಸ್ಟೆಂಡ್ ಕೂಡ ಮಾಡಿದ್ದಾರೆ ಇದು ಡ್ರೆಜ್ಜಿಂಗ್ ಮಷಿನ್ ವರ್ಕನ್ನು. ಹಾಗಾಗಿ ನಮಗೆ ಅವ್ರ ಮೇಲೆ ತುಂಬ ಗೌರವ ಇದೆ ಸತೀಶ್ ಸೈಲ್ ಸರ್ ಮೇಲೆ. ಮತ್ತು ನಮ್ಮ ತಂದೆಯವ್ರದ್ದು ಕಳೇಬರ ಏನಾದರೂ ಹುಡುಕ್ಕೊಡ್ಬೇಕು ಅಂತ ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತೀವಿ.
ಈ ಹಿಂದೆ ಲಕ್ಷ್ಮಣ್ ನಾಯ್ಕ್ ಟೀ ಸ್ಟಾಲ್ ಅಕ್ಕಪಕ್ಕದಲ್ಲಿದ್ದು ನಂತರ ನದಿಯಲ್ಲಿ ಹುದುಗಿ ಹೋಗಿದ್ದ ಆಲದ ಮರ ಮತ್ತಿತರ ಕೆಲ ಮರಗಿಡಗಳನ್ನು ಶನಿವಾರದ ಕಾರ್ಯಾಚರಣೆಯ ವೇಳೆ ಮೇಲಕ್ಕೆತ್ತಲಾಗಿತ್ತು. ರವಿವಾರ ಮತ್ತೆ ಬೃಹತ್ ಆಲದ ಮರವೊಂದನ್ನು ಶೋಧ ಕಾರ್ಯ ಗುತ್ತಿಗೆ ಪಡೆದಿರುವ ಅಭಿಷೇನಿಯಾ ಓಷಿಯನ್ ಸರ್ವಿಸ್, ಅಭಿಷೇನಿಯಾ ಡ್ರೆಜ್ಜಿಂಗ್ ಪ್ರೈವೇಟ್ ಲಿಮಿಟೆಡ್ನ ಮಹೇಂದ್ರ ಡೊಂಗ್ರೆ ನೇತೃತ್ವದ ತಂಡದವರು ಯಶಸ್ವಿಯಾಗಿ ಮೇಲೆತ್ತಿದ್ದರು. ಇದರಿಂದ ಈ ಹಿಂದೆ ಮರದ ರೆಂಬೆ ಕೊಂಬೆ ಬುಡಗಳಡಿ ಯಾರಾದರೂ ಇಲ್ಲವೇ ವಸ್ತುಗಳು ಸಿಲುಕಿಕೊಂಡಿರಬಹುದೇ ಎಂಬ ಪ್ರಶ್ನೆಗೆ ಆ ಸ್ಥಳದಲ್ಲಿ ಶೋಧ ಕಾರ್ಯ ನಡೆಸಲು ಸ್ವಲ್ಪ ಅನುಕೂಲಕರ ವಾತಾವರಣ ನಿರ್ಮಾಣವಾಗಿತ್ತು. ಅಂತಹ ಪ್ರದೇಶಗಳಲ್ಲಿಯೂ ಡ್ರೆಜ್ಜಿಂಗ್ ಟೀಮ್ನೊಂದಿಗೆ ಬಂದಿರುವ ಕೇರಳ ಹಾಗೂ ಇತರೆ ರಾಜ್ಯ ಮುಳುಗು ತಜ್ಞರ ಶೋಧ ನಡೆಯುತ್ತಿದೆ. ಶೋಧ ಕಾರ್ಯದ ವೇಳೆ ಜಗನ್ನಾಥ್ ನಾಯ್ಕ್ ಮತ್ತು ಲೋಕೇಶ್ ನಾಯ್ಕ್ ಕುಟುಂಬ ಸದಸ್ಯರು ಕಾರ್ಯಾಚರಣೆ ವೀಕ್ಷಿಸಲು ಅನುಕೂಲವಾಗುವಂತೆ ಶಾಸಕ ಸತೀಶ್ ಸೈಲ್ ಡ್ರೆಜ್ಜಿಂಗ್ ಟೀಮ್ನವರಿಗೆ ಸೂಚಿಸಿದ್ದು, ಅವರಿಗೆ ಅವಕಾಶ ಮಾಡಿಕೊಡಲಾಗಿತ್ತು. ಕಾರ್ಯಾಚರಣೆಯ ವೇಳೆ ಲಕ್ಷ್ಮಣ್ ನಾಯ್ಕ್ ಹೋಟೆಲ್ ಕಟ್ಟಡದ ಹೊರ ಆವರಣಕ್ಕೆ ನದಿಯಂಚಿಗೆ ಅಳವಡಿಸಲಾಗಿದ್ದ ಪರದೆ ರೂಪದ ಸ್ಕ್ರೀನ್, ಮೇಲ್ಛಾವಣಿ ಶೀಟ್, ಸಿಮೆಂಟ್ ಬಾಗಿಲ ಜೋಡಿನ ತುಂಡು, ಬ್ಲಾಂಕೆಟ್, ಊಟದ ತಾಟು, ಬಾತ್ರೂಮ್ ಟೈಲ್ಸಿನ ತುಂಡು ಮತ್ತಿತರ ಅವಶೇಷಗಳನ್ನು ಪತ್ತೆ ಮಾಡಲಾಗಿತ್ತು. ಜಗನ್ನಾಥ್ ನಾಯ್ಕ್ ಮತ್ತು ಲೋಕೇಶ್ ನಾಯ್ಕ್ ಮೃತದೇಹದ ಕುರುಹು ಪತ್ತೆಯಾಗುವುದೇ ಎಂಬ ಆಶಾ ಗಣ್ಣುಗಳಿಂದ ನಿರೀಕ್ಷಿಸಲಾಗುತ್ತಿದೆ. ಕೃತಿಕಾ ಇವಳ ಸಹೋದರಿ ಪಲ್ಲವಿ, ಬಾವಾ ಸುಭಾಸ್, ಸ್ಥಳೀಯ ಪ್ರಮುಖರಾದ ಗೋಪು ನಾಯ್ಕ್ ಅಡ್ಲೂರ್, ಪುರುಷೋತ್ತಮ್ ನಾಯ್ಕ್, ಜಗದೀಶ್ ಕಾರ್ವಿ ಮತ್ತಿತರರಿದ್ದರು. ನದಿಯಲ್ಲಿ ಜರಿದು ಬಿದ್ದಿರುವ ದೊಡ್ಡ ಗಾತ್ರದ ಕಲ್ಲು ಬಂಡೆಗಳು, ಮಣ್ಣು, ಮರ ಮಟ್ಟುಗಳಿಂದ ಶೋಧ ಕಾರ್ಯಾಚರಣೆಗೆ ಕೊಂಚ ಹಿನ್ನಡೆಯಾಗುತ್ತಿದ್ದು, ಆದರೂ ಶೋಧ ಕಾರ್ಯವನ್ನ ಸವಾಲಾಗಿ ಸ್ವೀಕರಿಸಿ ಕಾರ್ಯಾಚರಣೆ ಮುಂದುವರಿಸಿದಂತಿದ್ದು, ನದಿ ಆಳದಲ್ಲಿ ಏನೆಲ್ಲ ಸಿಗಬಹುದು ಕಾದು ನೋಡಬೇಕಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.